ನಮ್ಮ ಚಿತ್ರರಂಗದ ಕುಟುಂಬನೇ ಇಲ್ಲಿದೆ ತುಂಬ ಸಂತೋಷ ಪ್ರೇಮವರಿದ್ದಾರೆ ಚಂದ್ರು ಅರ್ಜುನ್ ಒಂಥರ ಈ ಥರ ಚಿತ್ರರಂಗದಲ್ಲಿ ಈ ಥರ ಕಾರ್ಯಕ್ರಮಗಳು ತಿಂಗಳಲ್ಲಿ ಮೂರು ನಾಲ್ಕು ಸುಮಾರು ನಡೀತಾ ಇರೋದು ಈಗ ಅದು ಶುರುವಾಗಿದೆ ಅದನ್ನು ತುಂಬ ಸಂತೋಷ ಟೈಲರ್ ಸಾಂಗ್ ಇವೆಲ್ಲ ನೋಡಿದ ಮೇಲೆ ಅದಕ್ಕೆ ದೊಡ್ಡ ಏನು ಸಿಕ್ತವಣ್ಣೆ ನಮಗೆ ಅಫ್ಕೋರ್ಸ್ ಸುದೀಪ್ ಅವರು ಕಷ್ಟಜೀವಿ ಟೈಮಿಂಗ್ ಅನ್ನೋದನ್ನು ಅಫ್ಕೋರ್ಸ್ ಪಾಪ ಸುಮಾರು ಜನ ಕಲಾವಿದರು ಎಲ್ಲರೂ ಹಂಚ್ಕೊಂಡರು ನಾನು ಅವರು ಚಿತ್ರಕ್ಕೆ ಬರೋದಕ್ಕೆ ಮುಂಚೆಯಿಂದ ಚಿತ್ರಕ್ಕೆ ಬಂದ ನೋಡ್ತಾ ಇದ್ದೀನಿ ಅವ್ರ ಟೈಮ್ ಅಂದರೆ ಟೈಮ್ ಬರೀ ಶೂಟಿಂಗ್ ಇದ್ರೆ ಅಂತಲ್ಲ ಬೇರೆ ಯಾವುದೇ ಕಾರ್ಯಕ್ರಮಗಳಿಗಾಗಲಿ ಒಂದು ಯಾವುದೇ ಫಂಕ್ಷನ್ಗೆ ಬರ್ತೀನಿ ಅಂದ್ರೂ ಆ ಟೈಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅನ್ಲೆಸ್ ಅಂಟಿಲ್ ಫಾರ್ ಸಮ್ ರೀಸನ್ಸ್ ಮೇ ಬಿ ಕಲಾವಿದರನ್ನ ಎಂಕರೇಜ್ ಮಾಡೋದಾಗಲಿ ಸೆಟ್ಟಲ್ಲಿ ಅಥವಾ ಆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ತೀನಿ ನಾನು ಒಬ್ಬ ಕಲಾವಿದನಾಗಿ ಸುದೀಪ್ ಅವ್ರ ಜೊತೆಯಲ್ಲಿ ಒಂದು ಚಿತ್ರ ಮಾಡಿದ್ದೆ ಒಂದು ಫುಲ್ ಲೆಂತ್ ಸಿನಿಮಾ ನನಗೂ ಆ ಅನುಭವ ಆಗಿತ್ತು ಇಷ್ಟೊತ್ತಿಗೆ ಬಂದ್ಬಿಡ್ತಾರೆ ಹೌದಾ ಬರ್ತಾರೆ ಬಂದರು ಸೊ ಈ ಥರ ಆ ಒಂದು ಚಿತ್ರ ಹೆಂಗೆ ಮುಗೀತು ಗೊತ್ತಿಲ್ಲ ಅಲ್ಲಿ ನಮ್ಗೆ ಹೇಳ ಈ ಥರ ಮಾಡೋಣ ಈ ಥರ ಮಾಡೋಣ ಸೊ ಆ ಒಂದು ದೊಡ್ಡ ಸ್ಟಾರು ಇಲ್ಲ ಅದೆಲ್ಲ ಮಾಧ್ಯಮ ಮತ್ತು ಜನಗಳ ಮನಸ್ಸಲ್ಲಿರುತ್ತೆ ಅಷ್ಟೆ ಅವ್ರು ದೊಡ್ಡ ಸ್ಟಾರ್ ಅಂತ ಗೊತ್ತೇ ಇಲ್ಲ ಇವತ್ತು ನನಗೆ ಗೊತ್ತಿರೋಂಗೆ ಆ ರೀತಿ ಸೆಟ್ಟನ್ನು ಯಾವ ಥರ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾರೆ ಅಂದರೆ ಅಲ್ಲಿ ಒಬ್ಬೊಬ್ಬರ ಮೈಂಡಲ್ಲಿ ಏನೇನೋ ಓಡ್ತಾ ಇರುತ್ತೆ ಅದನ್ನೆಲ್ಲ ಕಲೆಕ್ಟಿವ್ ಆಗಿ ಸೆಟ್ ಮಾಡಿ ಶೂಟಿಂಗ್ ಮುಖ್ಯ ಎಲ್ಲರೂ ಗಮನ ಸೆಳೆದು ತಮಾಷೆ ಮಾಡಿ ಅದನ್ನು ಎಷ್ಟು ಚೆನ್ನಾಗಿ ಆ ಒಂದು ಸೆಟ್ಟನ್ನು ಖುಷಿಯಾಗಿಟ್ಟು ಅಲ್ಲಿ ಆಗಬೇಕಾದ ಕೆಲಸನ ಆನ್ ಟೈಮ್ ಮುಗಿಸ್ಕೊಳ್ಳೋದಕ್ಕೆ ಆ ಪ್ರಯತ್ನ ಇದೆಯಲ್ಲ ಸುದೀಪ್ ಅವರೇ ಅವತ್ತು ನೋಡ್ತಾ ಇದ್ದೀನಿ ಇವತ್ತು ನೋಡ್ತಾ ಇದ್ದೀನಿ ಅದನ್ನು ಕೇಳ್ತಾ ಇದ್ದೀನಿ ನಾನು ನೋಡೋದಲ್ಲ ಇವತ್ತು ಹೊಸ ಅಂದರೆ ಎಷ್ಟೋ ಹೊಸ ಪ್ರತಿಭೆಗಳು ಬಂದು ನಿಮ್ಮನ್ನು ಅದ್ರ ಬಗ್ಗೆ ಮಾತಾಡುವಾಗ ನನಗೆ ತುಂಬ ಆಯಿತು ಈ ಥರ ಸುದೀಪ್ ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ಮಾತಾಡ್ಬೋದು ಈ ಚಿತ್ರದ ಮುಖ್ಯವಾಗಿ ನಿರ್ದೇಶಕರು ಎರಡನೇ ಚಿತ್ರ ಅವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೊದಲನೇ ಚಿತ್ರ ತುಂಬ ದೊಡ್ಡಿಟ್ಟಾಗಿ ಕನ್ನಡದಲ್ಲಿ ಎರಡನೇ ಚಿತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರೊಡ್ಯೂಸರ್ ಬಂದು ಸತ್ಯ ಜ್ಯೋತಿ ಫಿಲಿಮ್ಸ್ ತ್ಯಾಗರಾಜನ್ ಅಂದರೆ ತಮಿಳ್ನಾಡಲ್ಲಿ ತುಂಬ ದೊಡ್ಡ ಬ್ಯಾನರ್ ತುಂಬ ದೊಡ್ಡ ಪ್ರೊಡ್ಯೂಸರ್ ಅವರು ಅವರು ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಪಿಚ್ಚರ್ ಈಗ ಸುದೀಪ್ ಅವ್ರ ಜೊತೆ ಮಾಡಿದ್ದಾರೆ ತುಂಬ ಸಂತೋಷ ಅವರಿಗೆ ನಾನು ಇದೇ ಥರ ಹಲವಾರು ಚಿತ್ರಗಳನ್ನ ಇರಿ ಅಂತ ನಾನು ಸ್ವಾಗತಿಸ್ತೀನಿ ಯಾಕೆ ಹೇಳ್ತೀನಿ ಅಂದರೆ ಅಫ್ಕೋರ್ಸ್ ಎಲ್ಲ ಚಿತ್ರರಂಗದಲ್ಲಿ ಎಲ್ಲ ರಾಜ್ಯದಲ್ಲಿ ಆ ಒಂದು ಕೋಪರೇಷನ್ ಸಿಗುತ್ತೆ ಬೇರೆ ನಾಡಿನ ನಮ್ಮ ಬಂದು ನಿರ್ಮಾಣ ಮಾಡುವಂಥ ನಿರ್ಮಾಪಕರಿಗೆ ಆ ಪ್ರೋತ್ಸಾಹ ಸಿಗುತ್ತೆ ಆದರೆ ಕರ್ನಾಟಕದಲ್ಲಿ ಜಾಸ್ತಿ ಸಿಗುತ್ತೆ ಸೊ ಹಾಗಾಗಿ ಅವ್ರಿಗೂ ನನ್ನ ವಿಷಯನ ತಿಳಿಸ್ತಾ ಈ ಚಿತ್ರದಲ್ಲಿ ಮಾಡಿದಂಥ ಎಲ್ಲ ಕಲಾವಿದರು ಹಾಗೆ ಅಜನೀಶ್ ಆಗ್ಬೋದು ಈ ಟ್ರೈಲರ್ನ ನೀವು ಇನ್ನೊಂದು ಸರಿ ಹಾಕಿ ಅಂತ ನೀವು ಕೇಳಿದ್ರಿ ನನಗೆ ಮನಸ್ಸಲ್ಲಿ ಇತ್ತದು ಇನ್ನೊಂದು ಸರಿ ಹಾಕ್ಸ್ಬೇಕಾಯ್ತು ಸರಿ ಹಾಕ್ಸಿದ್ರೆ ಚೆನ್ನಾಗಿತ್ತು ಎಲ್ಲರ ಮನಸ್ಸಲ್ಲೂ ಇತ್ತು ಅಲ್ವಾ ಸೊ ನಿಜವಾಗಲೂ ಅಮೇಜಿಂಗ್ ಅಮೇಝಿಂಗ್ ಅಫ್ಕೋರ್ಸ್ ನಾನು ಹೇಳ್ದಾಗೆ ಸುದೀಪ್ ಅವ್ರ ನಟನೆ ಬಗ್ಗೆ ನಾನು ಅದು ಹೊಸದಾಗ ಏನು ಹೇಳೋದು ಬೇಡ ಒಂದೆರಡು ನಿಮಿಷ ಜಾಸ್ತಿ ತಗೋತೀನಿ ಮಾತಾಡೋದಕ್ಕೆ ಪ್ಲೀಸ್ ಸರ್ ನೀವು ಮಾತಾಡ್ಬೇಕು ಸರ್ ಯಾಕೆಂದ್ರೆ ಇವತ್ತಿನ ಚಿತ್ರರಂಗದ ಸ್ಥಿತಿಗತಿ ಯಾವ ರೀತಿ ಇದೆ ಅಂದರೆ ನಾವು ಒಂದು ಎರಡು ಮೂರು ಜನ್ರೇಷನಿಂದ ಚಿತ್ರಂಗ ನೋಡ್ಕೊಂಡು ಬರ್ತಾಯಿದ್ದೀವಿ ಈ ಸ್ಪೀಡು ಈ ಎನರ್ಜಿನ ಇದ್ದಾಗ ನಾವು ಚಿತ್ರಗಳನ್ನ ತುಂಬ ಮಾಡ್ತಾಯಿದ್ವಿ ಆ ಸ್ಪೀಡು ಆ ಎನರ್ಜಿ ಹಿಂಗೆ ಬಿದ್ದೋಯ್ತು ಕಾರಣ ಏನೇನೋ ಇರ್ಬೋದೇ ನಾವು ಆದರೆ ಈ ಚಿತ್ರ ಶುರು ಮಾಡೋವಾಗ ಸುದೀಪ್ ಅವರು ಸಿಕ್ಕಿದಾಗ ಮಾತಾಡ್ತಾ ಹೇಳ್ತಾಯಿದ್ರು ಈ ಥರ ಒಂದು ಪ್ರೋಗ್ರಾಮ್ ಮಾಡಿದ್ವಿ ಸರ್ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಹೀಗೆ ಅಂದಾಗ ಸಿ ಪ್ಲ್ಯಾನ್ ಎಲ್ಲರೂ ಮಾಡ್ಬೋದು ಪ್ಲ್ಯಾನ್ ಮಾಡೋದಕ್ಕೂ ಎಕ್ಸಿಕ್ಯೂಟ್ ಆಮೇಲೆ ಪ್ಲ್ಯಾನ್ ಮಾಡೋದಕ್ಕೂ ಆ ಒಂದು ಎನರ್ಜಿ ಬೇಕು ಆ ಪ್ಲ್ಯಾನ್ ಮಾಡೋದಕ್ಕೆ ಆ ಎನರ್ಜಿ ಇದ್ದಾಗ ಆ ಪ್ಲ್ಯಾನಿಂಗ್ ಕರೆಕ್ಟಾಗಿ ಆದಾಗ ಸುದೀಪ್ ಅವರಿಗೆ ಎಕ್ಸಿಕ್ಯೂಷನ್ ಪ್ರೆಸೆಂಟೇಷನ್ ಮಾಡೋದಕ್ಕೆ ಅವರಿಗೆ ಆ ಟೀಮ್ ತುಂಬ ಚೆನ್ನಾಗಿದೆ ಅವ್ರ ಹತ್ರ ಇರೋ ಟೀಮ್ ಆ ಥರ ಒಂದು ಟೀಮ್ನ ಸೆಟ್ ಮಾಡಿ ಇಟ್ಕೋತಾರೆ ಯಾವಾಗ ಹೊಗಳಬೇಕೋ ಒಳ್ಳೆ ಕೆಲಸ ಮಾಡೋದು ಹೊಗಳ್ತಾರೆ ಯಾವಾಗ ತಪ್ಪಾದರೆ ಅದನ್ನ ತಿತ್ಕೊಡೋದಕ್ಕೆ ಅವಕಾಶ ಕೊಡ್ತಾರೆ ಅವಕಾಶ ಕೊಟ್ಟಾಗ ತಿತ್ಕೊಂಡಿಲ್ಲ ಅಂದರೆ ಅವ್ರನ್ನ ನೋಡೋದು ಇಲ್ಲ ತೆಗೆ ಅಂತ ಒಂದು ಕ್ಯಾರೆಕ್ಟರ್ಸ್ ಇರ್ಬೋದು ಸೊ ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ಕನ್ನಡ ಚಿತ್ರರಂಗದ ಸ್ಥಿತಿಗತಿ ಯಾವ ಥರ ಇದೆ ಅನ್ನೋದನ್ನು ನಮಗೆಲ್ಲರಿಗೂ ಗೊತ್ತಿದೆ ಆದರೆ ಆ ಹೀಟ್ ಆ ಬಿಸಿ ಯಾರಿಗೆ ತಗಲ್ತಾ ಇದೆ ಅವ್ರಿಗೆ ಮಾತ್ರ ತುಂಬ ಗೊತ್ತಾಗುತ್ತೆ ಇವತ್ತು ಕನ್ನಡ ಚಿತ್ರರಂಗ ಒಂದೇ ಯಾವುದೋ ಒಂದು ಮೀಟಿಂಗ್ ಇತ್ತು ನಮ್ಮ ಚೇಂಬರಲ್ಲೆಲ್ಲ ಮಾತಾಡೋವಾಗ ಹಲವಾರು ಚಿತ್ರಗಳು ಬರಬೇಕು ಮಾತಾಡಬೇಕು ಇದು ಅಂಥ ಈರೋಗಳನ್ನ ಪ್ರೆಷರ್ ಮಾಡಬೇಕು ಇಲ್ಲ ನಿರ್ದೇಶಕರನ್ನೆಲ್ಲ ಕರೆಸಿ ಮಾತಾಡಬೇಕು ಇವೆಲ್ಲ ಮಾತಾಡ್ತಾ ಇದ್ದಾಗ ನಾನು ಹೇಳಿದೆ ಅಫ್ಕೋರ್ಸ್ ಒಳ್ಳೆ ಪ್ರಯತ್ನವೇ ಆದರೆ ನಮ್ಮಲ್ಲಿ ಎಷ್ಟು ಜನ ನಿರ್ದೇಶಕರಿದ್ದಾರೆ ಇದ್ದಾರೆ ಎಷ್ಟು ಜನ ನಾಯಕ ನೆಟ್ತಾ ಇದ್ದಾರೆ ಅಂದರೆ ಇದ್ದಾರೆ ನಾಯಕರು ನೆಟ್ಟರು ಬಟ್ ಒಂದು ಇಮೇಜ್ ಇದ್ದು ಚಿತ್ರರಂಗನ ಪುಲ್ ಮಾಡುವಂಥ ನಾಯಕ ನಟನ ಬಗ್ಗೆ ಮಾತಾಡ್ತಿತ್ತು ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು ನಾನು ಒಬ್ಬ ನಿರ್ಮಾಪಕನಾಗಿ ಅಂದರೆ ನನ್ನ ಒಬ್ಬ ನೋಟೆಡ್ ಪ್ರೊಡ್ಯೂಸರ್ ಹಳೇ ಕಾಲದಿಂದ ಸಿನಿಮಾ ಒಬ್ಬ ನಿರ್ಮಾಪಕ ಅಂತ ಹೇಳ್ತಾರೆ ನಾನು ಎಷ್ಟು ಸಿನಿಮಾ ಮಾಡ್ತಾಯಿದ್ದೀನಿ ವರ್ಷಕ್ಕೊಂದು ಎರಡು ಇಲ್ಲೇ ಮೂರು ವರ್ಷಕ್ಕೊಂದು ಮಾಡ್ತಾಯಿರ್ಬೋದು ಅಷ್ಟೇ ಆದರೆ ನನ್ನಂಥ ನಿರ್ಮಾಪಕರು ಒಂದು ಐದು ಜನ ಇದ್ದರೆ ಒಂದು ಎಲ್ಲ ಸೇರಿದ್ರು ಒಂದು ಹತ್ತೈದು ಸಿನಿಮಾ ಮಾಡ್ತೀವಿ ನಾವು ಇನ್ನೂರೈವತ್ತು ಚಿತ್ರಗಳಿಗಿಂತ ಜಾಸ್ತಿ ಇವತ್ತು ಬಿಡುಗಡೆ ಇದೆ ನಮ್ಮ ಕರ್ನಾಟಕದಲ್ಲಿ ಇನ್ನೂರೈವತ್ತು ಚಿತ್ರಗಳಿಗಿಂತ ಜಾಸ್ತಿ ಆಗ್ತಾಯಿದೆ ಆದರೆ ನಾವು ಹಳೇ ಪ್ರೊಡ್ಯೂಸರ್ಸು ಹಳೆ ಡೈರೆಕ್ಟರ್ಸು ಅಂತ ಏನು ಹೆಸರು ಕೊಟ್ಟಿದ್ದಾರೆ ನಮಗೆ ದೊಡ್ಡ ಪ್ರೊಡ್ಯೂಸರ್ಸು ದೊಡ್ಡ ಡೈರೆಕ್ಟರ್ಸ್ ಅಂತ ನಾವು ಚಿತ್ರರಂಗಕ್ಕೆ ಏನು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ಕಾಂಟ್ರಿಬ್ಯೂಷನ್ ನಮ್ದಲ್ಲ ಆ ಇನ್ನೂರೈವತ್ತು ಚಿತ್ರ ಮಾಡ್ತಾ ಇರೋ ಹೊಸ ಪ್ರೊಡ್ಯೂಸರ್ಸ್ದು ಕಾಂಟ್ರಿಬ್ಯೂಷನ್ ಚಿತ್ರರಂಗಕ್ಕೆ ಅವರು ನಮ್ಮ ಕಾರ್ಮಿಕರಿಗೆ ಕಲಾವಿದರಿಗೆ ಊಟ ಕೊಡ್ತಾ ಅವರು ನಿಜವಾಗ ನಾವಲ್ಲ ನಾವು ಯಾವಾಗಲೂ ಹಬ್ಬಕ್ಕೆ ಊಟ ಕೊಡ್ತೀವಿ ಅಷ್ಟೆ ಒಂದು ಹಬ್ಬ ಬಂದಾಗ ವರ್ಷಕ್ಕೆ ನಾಲ್ಕು ಐದು ಆರು ಹಬ್ಬ ಬರುತ್ತಲ್ಲ ಆಗ ನಾವು ದೊಡ್ಡ ನಿರ್ಮಾಪಕರು ದೊಡ್ಡ ನಿರ್ದೇಶಕರು ಆವಾಗ ಊಟ ಕೊಡ್ತಾ ಇದ್ದೀವಿ ನಮ್ಮ ಚಿತ್ರರಂಗಕ್ಕೆ ಅರ್ಥ ಆಯ್ತಾ ಅದನ್ನು ಬ್ರೇಕ್ ಮಾಡಿದ್ದು ಮಾರ್ಕ್ ಅರಲಿ ಜೋರ್ ಚಪ್ಪಾಳೆ ಇದಕ್ಕೆ ಇವತ್ತಿನ ಟ್ರೆಂಡಲ್ಲಿ ಸುದೀಪ್ ಅವರು ಇದನ್ನು ಹೇಳಿದರು ನಾನು ಸತ್ಯವಾಗಿ ಹೇಳ್ತೀನಿ ಈ ಕಥೆಯ ಒಂದು ಹೇಳಿ ಹೇಳಿದರು ಬಟ್ ಆಗುತ್ತಾ ಇದು ಬಟ್ ಇವ್ರು ಮಾಡ್ತಾರೆ ಇವ್ರಿಗೆ ಸಪೋರ್ಟಿವ್ ಆಗಿ ಲೊಕೇಶನ್ಸ್ ಆಗ್ಬೋದು ಎಲ್ಲ ಇವತ್ತಿನ ಮನಸ್ ಏನು ಬೇಕಾದ್ರು ಆಗುತ್ತೆ ಬಟ್ ಅವರೊಬ್ಬರು ಶ್ರಮ ಪಟ್ಟರೆ ಆಗಲ್ವಲ್ಲ ಅವರ ಆ ಥರ ಒಂದು ಟೀಮ್ ಇಟ್ಕೊಂಡಿದ್ದಾರೆ ಸೊ ಒಳ್ಳೇದಾಗುತ್ತೆ ಒಳ್ಳೆಯದಾಗಲಿ ಅಂತ ನಾನು ಅನ್ಕೊಂಡ್ಬಂದೆ ಸುದೀಪ್ ಅವರೇ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿನೇ ಏನಕ್ಕೆ ನಿಮ್ಮನ್ನೇ ಪಾಯಿಂಟ್ ಮಾಡಿ ಹೇಳ್ತಿದ್ದೆ ಅಂದರೆ ಗೊತ್ತು ನಾನು ಇರೋದು ಓಪನ್ ಆಗಿ ಒಬ್ಬ ಹೀರೋ ಇವತ್ತು ಬರೀ ಸ್ಕ್ರೀನ್ ಮೇಲಲ್ಲ ಸೆಟ್ ಮೇಲೂ ಹೀರೋ ಆಗಿದ್ದರೆ ಈ ಥರ ಸಿನಿಮಾ ಮಾಡ್ಬೋದು ತಮಾಷೆ ಅಲ್ಲ ಯಾಕಂದ್ರೆ ನಾನು ಇವತ್ತು ಸಿನಿಮಾ ಮಾಡ್ತಾ ಇದ್ದೀನಿ ಮಾಡೋಕ್ಕಾಗದೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನಾನು ಇಷ್ಟು ಷ್ಟು ದೊಡ್ಡ ಸಿನಿಮಾನ ನೂರ ಹದಿನಾಲ್ಕು ದಿನ ಶೂಟಿಂಗ್ ಆಗ್ಬೋದು ನೂರ ಎಂಬತ್ತು ಅರವತ್ತು ಕಾಲ್ ಶೀಟ್ ಆಗ್ಬೋದು ಲೊಕೇಶನ್ಸು ನೂರಾರು ಲೊಕೇಶನ್ಸು ಅಂತೀರ ಇದನ್ನು ಮ್ಯಾಜಿಕ್ ಮಾಡಿದ್ರೂ ಆಗಲ್ಲ ಅಂತ ಅನಿಸುತ್ತೆ ಇವತ್ತು ಸಿ ಜಿಯಲ್ಲೂ ಆ ಥರ ಒಂದು ನಾವು ಸೆಟ್ ಮಾಡ್ಕೊಂಡು ಮಾಡಿದ್ರು ಸಿ ಜಿ ವರ್ಕ್ ಮಾಡಬೇಕು ಅಂದ್ರೆ ಇವತ್ತು ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಗೊತ್ತು ಅದೇ ಒಂದು ಮೂರು ತಿಂಗಳು ಆರು ತಿಂಗಳಿಗೆ ಟೈಮ್ ಹೇಳಿದ್ಬಿಡುತ್ತೆ ನೀವು ಈ ಶಾರ್ಟ್ ಪೀರಿಯಡಲ್ಲಿ ಇಷ್ಟು ದೊಡ್ಡ ಸಿನಿಮಾನ ನೀವು ಮಾಡಿದ್ದೀರಾ ಅಂದರೆ ಇದು ಚಿತ್ರರಂಗದಲ್ಲಿ ಇವತ್ತಿಂದ ಇದೊಂದು ಟ್ರೆಂಡ್ ಸೆಟ್ಟರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಇದೊಂದು ಟ್ರೆಂಡ್ ಸೆಟರ್ ಸರ್ ಇದು ಬರೀ ಕನ್ನಡ ಚಿತ್ರರಂಗಕ್ಕೆಲ್ಲ ನಾನು ನೋಡ್ತಾ ಇದ್ದೆ ತೆಲುಗು ತಮಿಳ್ ಮಲಯಾಳಂ ಹಿಂದಿ ಈ ಥರ ಸರ್ ಇದು ನಿಮ್ಮ ಹಿಂದೆ ಇದು ಯಾವುದು ನಿಮ್ಮ ಮೊನ್ನೆ ಯಾವುದೋ ಅವ್ನು ಕಾಂತು ಅಂತ ಯಾವ್ದು ತರಿಸ್ದೆ ಅವ್ರು ಹೇಳ್ತಿದ್ರು ಏನೋ ಎಂಟು ಇಂಚ್ ಎಂಟು ಆ ಪಿಸ್ಟನ್ನು ಏನೇನೋ ಎಷ್ಟು ಆಸ್ ಪವರ್ ಅಂತ ನಿಮ್ಗೆ ದೇವರು ಅಷ್ಟು ಆಸ್ ಪವರು ಅಷ್ಟು ಎನರ್ಜಿ ನಿಮಗೆ ಕೊಟ್ಟವನೇ ಸರ್ ಸತ್ಯ ಹೇಳ್ತೀನಿ ನಾನೊಬ್ಬ ಯಾಕಂದರೆ ನಾನು ಈ ಚಿತ್ರರಂಗದಲ್ಲಿ ಸಿನಿಮಾ ಮಾಡೋದಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬಂದು ಕುಂತ್ಕೊಂಡು ಕತೆ ಡಿಸ್ಕಸ್ ಮಾಡಿ ಎಕ್ಸಿಕ್ಯೂಟ್ಗೆ ಎಕ್ಸಿಕ್ಯೂಷ್ ಎಕ್ಸಿಕ್ಯೂಷನ್ ಮಾಡಬೇಕು ಅದನ್ನು ಕಾರ್ಯರೂಪಕ್ಕೆ ತಂದು ಸೆಟ್ಗೆ ಹೋಗ್ಬೇಕು ಅಂತ ಆ ಬೇಕು ನನಗೆ ಇವತ್ತು ಇದನ್ನು ಕರೆಕ್ಟಾಗಿ ನಿಮ್ಮಂಗೆ ಒಬ್ಬ ಹೀರೋ ಒಂದು ಡ್ರೈವಿಂಗ್ ಫೋರ್ಸ್ ಅಂತ ಏನು ಹೇಳ್ತೀವಿ ಆ ಡ್ರೈವಿಂಗ್ ಫೋರ್ಸ್ ನೀವಾಗಿರೋದ್ರಿಂದ ಈ ಚಿತ್ರ ಇವತ್ತು ಇಷ್ಟು ಬೇಗ ಮುಗಿದು ಇಷ್ಟು ದೊಡ್ಡ ಚಿತ್ರನ ಇಷ್ಟು ಲೊಕೇಶನ್ಸ್ಗಳಾಗ್ಬೋದು ಇಷ್ಟು ಕಾಲ್ಶೀಟ್ ಶೀಟ್ ಆಗ್ಬೋದು ಕಾಲು ಶೀಟ್ ಆಗುತ್ತೆ ಅಂದರೆ ಆಗುತ್ತೆ ಅಫ್ಕೋರ್ಸ್ ಕಾಲ್ ಶೀಟಿಗೆ ನಾವು ಪ್ರೊಡ್ಯೂಸರ್ ದುಡ್ಡು ಕೊಡ್ಬೋದು ಆದರೆ ಕೆಲಸ ಮಾಡೋದರಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರನ್ನ ನಾವು ನಿಜವಾದ ಹೇಳ್ತೀನಿ ವಿ ಕಾಂಟ್ ಖಂಡಿತವಾಗಲೂ ದುಡ್ಡು ಕೊಡ್ಬೋದು ನಾವು ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿಕೊಂಡು ಯಾರು ಹೇಳ್ತಾ ಇದ್ರು ಆಸ್ಪೆ ಅಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಶೂಟಿಂಗ್ ಮಾಡ್ತಾಯಿದ್ವಿ ಅಂತ ನಾನು ಏರಿಕೆ ಇಷ್ಟು ಡೀಪಾಗಿ ಇದ್ದೀನಿ ಅಂದರೆ ಇದನ್ನೆಲ್ಲ ನಾವು ಮುಂಚೆ ಮಾತಾಡ್ತಾಯಿದ್ವಿ ನೋಡ್ತಾ ಇದ್ವಿ ಅನುಭವಿಸ್ತಾ ಇದ್ವಿ ಈಗ ಈ ಚಿತ್ರನ ನಾನು ನೋಡಿದ ಮೇಲೆ ಮೇಲೆ ಇದನ್ನು ನಾನು ಕಣ್ಣಾರೆ ನೋಡಿ ಅನುಭವಿಸಿದ ಮೇಲೆ ನಿಜವಾಗ್ಲೂ ಹೇಳ್ತೀನಿ ಸರ್ ದಯವಿಟ್ಟು ಫಸ್ಟು ನಿಮ್ಮಿಂದನೇ ಶುರು ಆಗಿದೆ ಈ ನಿಮ್ಮಿಂದನೇ ಇದು ಇನ್ನೂ ಹಂಗೆ ಕಂಟಿನ್ಯೂ ಆಗಲಿ ಸರ್ ದಯವಿಟ್ಟು ವರ್ಷಕ್ಕೆ ಎರಡು ಚಿತ್ರ ನಮ್ಮ ಚಿತ್ರರಂಗಕ್ಕೆ ಕೊಡಿ ಸರ್ ಪ್ಲೀಸ್ ನಮ್ಮ ಚಿತ್ರರಂಗ ಅಂದರೆ ನೀವು ಮಾಡೋ ಚಿತ್ರಗಳು ಇಡೀ ನಮ್ಮ ಕರ್ನಾಟಕದ ಜನರಲ್ಲಿ ನಿಮಗೆ ಅಭಿಮಾನಿಗಳು ಸಾವಿರಾರು ಜನ ಲಕ್ಷಾಂತರ ಜನ ಇದ್ದಾರೆ ಇಲ್ಲ ಅಂತೇಳಿಲ್ಲ ಇದು ಅದೇ ಥರ ಒಂದು ಹಿಡನ್ ಫ್ಯಾನ್ಸ್ ಹಿಡನ್ ಆಡಿಯನ್ಸ್ ನಿಮಗೆ ಎಲ್ಲ ರಾಜ್ಯದಲ್ಲೂ ಇದ್ದಾರೆ ಸರ್ ದಯವಿಟ್ಟು ಮರಿಬೇಡಿ ದಯವಿಟ್ಟು ಮಾಡಿ ಈ ಥರ ಚಿತ್ರಗಳು ಮಾಡೋದ್ರಿಂದ ನೀವು ಒಂದು ವರ್ಷದಲ್ಲಿ ಎರಡು ಚಿತ್ರ ಮಾಡೋದ್ರಿಂದ ಲಕ್ಷಾಂತರ ಜನ ಸಾವಿರಾರು ಜನ ಅಲ್ಲ ಸರ್ ನಾನು ಹೇಳ್ತಾ ಇರೋದು ಯಾಕಂದರೆ ನನಗೆ ಗೊತ್ತು ಐ ಆಮ್ ನಾಟ್ ಓನ್ಲಿ ಎ ಪ್ರೊಡ್ಯೂಸರ್ ಐ ಆಮ್ ಎ ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ಎಕ್ಸಿಬಿಟರ್ ಎಲ್ಲಿ ನಾವಿಲ್ಲಿ ಪ್ರೊಡಕ್ಷನ್ ಅಂತೀವಿ ಬರೀ ಇಷ್ಟ ಲೆಕ್ಕ ಹಾಕ್ತೀವಿ ಬಿಡುಗಡೆಯಾಗಿ ಗೇಟ್ ಕೀಪರಿಂದ ಎಲ್ಲರೂ ಊಟ ಮಾಡ್ತಾರೆ ಸರ್ ಇದರಿಂದ ಲಕ್ಷಾಂತರ ಜನ ಇದನ್ನು ನಾನು ಒಬ್ಬ ಚಿತ್ರರಂಗದಲ್ಲಿ ಹಿತೈಷಿಯಾಗಿ ನಾನು ಹೇಳ್ತೀನಿ ಎಲ್ಲ ಹೀರೋಗಳು ನಾಟ್ ಓನ್ಲಿ ಕನ್ನಡ ನಾನು ಹೇಳ್ತಾ ಇರೋದು ತೆಲುಗು ತಮಿಳ್ ಮಲಯಾಳಂ ಎಲ್ಲ ಚಿತ್ರರಂಗದಲ್ಲಿ ಈ ಥರ ಬರೀ ಕನ್ನಡ ಇಂಡಸ್ಟ್ರಿಗೆ ಮಾತ್ರ ನೀವು ಸ್ಫೂರ್ತಿಯಾಗಿಲ್ಲ ಸರ್ ಇಡೀ ಇಂಡಿಯನ್ ಸಿನಿಮಾ ಪ್ರೊಡ್ಯೂಸರ್ಸ್ಗಾಗ್ಬೋದು ಡೈರೆಕ್ಟರ್ಸ್ಗಾಗ್ಬೋದು ನಾಯಕ ನಟರಿಗಾಗ್ಬೋದು ಎಲ್ರಿಗೂ ನೀವು ಇನ್ಸ್ಪೈರ್ ಆಗಿದ್ದೀರಾ ಸರ್ ನೀವೇ ಇನ್ಸ್ಪಿರೇಷನ್ ಅವರಿಗೆಲ್ಲ ಅದನ್ನು ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಎಲ್ಲರೂ ಮಾಡಿದ್ರೆ ನಮ್ಮ ಇವತ್ತಿನ ಚಿತ್ರರಂಗ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದು ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾ ಇರ್ತೀವಿ ಯಾರ ಮೇಲೆ ಡಿಪೆಂಡ್ ಆಗಿದೆ ಸರ್ ಇವತ್ತು ನಾವು ಓ ಟಿ ಟಿ ಅಂತೀವಿ ಓ ಟಿ ಟಿ ನಮ್ಮನ್ನು ಬಾಚಿ ತಪ್ಕೊಂತು ಫಸ್ಟು ಇವಾಗ ಗೇಟಿಂದ ಆಚಲ್ಲಿಸೋರು ನಮ್ಮನ್ನು ನಾಪೆ ಇಟ್ಕೋಬೇಕು ಸರ್ ನಾವೆಲ್ಲ ಫಸ್ಟ್ ಬಾಚಿ ತಪ್ಕೊಂಡ್ರು ಅರೆ ಇಂಥ ಒಂದು ಶಕ್ತಿ ಸಿಗ್ತಲ್ಲ ನಮಗೆ ಅಂದ್ಕೊಂಡಿವಿ ನಾವು ಇವತ್ತು ನಮ್ಮನ್ನು ಗೇಟಿಂದ ಒಳಗೆ ಬರೋದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ಬೇಕು ನಾವು ಯಾಕಂದರೆ ಚೆನ್ನಾಗಿ ಬೆಳೆದ್ರು ನಮ್ಮಿಂದ ಇವಾಗ ನಾವು ಬೇಕಾಗಿಲ್ಲ ಅವ್ರಿಗೆ ಅದನ್ನು ಬ್ರೇಕ್ ಮಾಡಬೇಕು ಅಂದರೆ ನೀವು ಏನು ಟ್ರೆಂಡ್ ಸೆಟ್ ಮಾಡಿದ್ದೀರಾ ಸರ್ ಅದನ್ನು ಪ್ರೇಮವರಾಗಲಿ ಇನ್ನು ಬಿಕ್ಕಿದ್ದು ನಮ್ಮೆಲ್ಲ ನಿರ್ದೇಶಕರು ನಾನು ಅದೇ ಹೇಳೋದು ವರ್ಷಕ್ಕೆ ಪಿಕ್ಚರ್ ಮಾಡಿ ಸರ್ ಆಗುತ್ತೆ ನಿಮ್ಮ ಕೈಯಲ್ಲಿ ಅವಾಗ ಅವ್ರು ತಿರ್ಗಾ ವಾಪಸ್ ಬರ್ತಾರೆ ನಮಗೆ ನಮ್ಮ ಬಾಕ್ಸ್ ಆಫೀಸ್ ಅಂತ ಏನು ಹೇಳ್ತೀವಿ ನಮ್ಗೆ ಇರೋದು ಎರಡೇ ಸೋರ್ಸ್ ರೆವಿನ್ಯೂ ಕಲೆಕ್ಟ್ ಮಾಡೋದು ಎರಡೇ ಸೋರ್ಸ್ ನಮಗೆ ಒಂದು ಬಾಕ್ಸ್ ಆಫೀಸ್ ಇನ್ನೊಂದು ಓ ಟಿ ಟಿ ಓ ಟಿ ಟಿ ಡೋರ್ ಕ್ಲೋಸ್ ಕನ್ನಡ ಚಿತ್ರ ಓಪನ್ ಆಗಿ ಹೇಳ್ತಾರೆ ಅವರು ಕನ್ನಡ ಚಿತ್ರಗಳು ತಗೊಳ್ಳೋದು ನಾವು ಏನಾಗ್ ಇನ್ನೂರ ಐವತ್ತು ಚಿತ್ರ ಮಾಡಿರುವಂಥ ನಿರ್ಮಾಪಕರು ನೆಕ್ಸ್ಟ್ ಮಾಡಬೇಕು ಅವರು ಇದು ಬರೀ ಕರ್ನಾಟಕದಲ್ಲಾಗದೇ ಶುರು ಆಗಿದೆ ಅಂದ್ಕೊಬೇಡಿ ಎಲ್ಲ ರಾಜ್ಯದಲ್ಲೂ ಈ ಥರ ಆಗಿದೆ ಈಗ ಸಾರಿ ಟು ಸೇರ್ ದಿಸ್ ಎಂಥ ದೊಡ್ಡ ಪಿಕ್ಚರು ಎಂಥ ದೊಡ್ಡ ಡೈರೆಕ್ಟರು ಎಂಥ ದೊಡ್ಡ ಹೀರೋ ಮೊನ್ನೆ ಚಿತ್ರ ಬಿಡುಗಡೆ ಆಗಿಲ್ಲ ತೆಲುಗು ಪಿಕ್ಚರು ಆಗಿಲ್ವಲ್ಲ ಎಂಥ ದೊಡ್ಡ ಚಿತ್ರ ಬಿಸ್ನೆಸ್ ಆಗಿದೆ ಸರ್ ಓ ಟಿ ಟಿ ಸೊ ಇದೆಲ್ಲ ನಾವು ಬ್ರೇಕ್ ಮಾಡೋದಕ್ಕೆ ನೀವೊಂದು ಸ್ಫೂರ್ತಿಯಾಗಿ ಈ ಚಿತ್ರನ ಇಡೀ ನಾಡುಗಳ ದೇಶಕ್ಕೆ ಕೊಡ್ತಾ ಕೊಡ್ತಾಯಿದ್ದೀರಾ ಇದನ್ನೆಲ್ಲರೂ ನಾವು ಬಳಸ್ಕೋಬೇಕು ಬೆಳೆಸ್ಬೇಕು ಅನ್ನೋದು ನನ್ನ ಉದ್ದೇಶ ಸರ್ ಎಲ್ಲರೂ ಇದನ್ನು ನಾವು ಒಂದು ಏನು ಹೇಳ್ತೀನಿ ಅಂದರೆ ಎಲ್ರಿಗೂ ಎನ್ಕರೇಜ್ ಮಾಡೋದಂಥ ಒಂದು ಎಲ್ಲರೂ ಒಂದು ಉರ್ದುಂಬಿಸುವಂಥ ಕೆಲಸ ನೀವು ಮಾಡಿದ್ದೀರ ನಿಜವಾಗಲೂ ಇದು ಈ ಒಂದು ಟ್ರೆಂಡನ್ನ ನಿಮ್ಮಿಂದ ಶುರುವಾಗಿದೆ ನೀವು ಕಂಟಿನ್ಯೂ ಮಾಡಿ ಎಲ್ಲರೂ ಆದಷ್ಟು ನಾವೀಗ ಬೇರೆ ನಿರ್ದೇಶಕನ ನಿರ್ಮಾಪಕನ ಕರೆದು ಮೊನ್ನೆ ಏನೋ ಚೇಂಬರ್ ಹೋಗಿಬಿಟ್ಟು ಎಲ್ಲ ತಟ್ಟಿ ತಟ್ಟಿ ಎಬ್ಬರಿಸ್ತೀವಿ ಇದನ್ನು ಸೊ ಇದನ್ನು ಮಾತಾಡಿ ಎಷ್ಟು ನಾವು ಈ ಥರ ಒಂದು ಚಿತ್ರಾನ್ನ ಮಾಡಿದಂಥ ಒಂದು ಸಂದರ್ಭದಲ್ಲಿ ಮನಸ್ಸು ತೃಪ್ತಿಯಾಗಿ ನಾವು ಈ ಒಂದು ಚಿತ್ರಾನ್ನ ಬಿಡುಗಡೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಇದೆ ಒಂದು ದೊಡ್ಡ ಹಿಟ್ಟಾಗಲಿ ಆಗುತ್ತೆ ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ ನಮ್ಮ ಕರ್ನಾಟಕದ ಪ್ರೇಕ್ಷಕರಲ್ಲಿ ಯಾವುದೇ ಫ್ಯಾನ್ಸ್ ಆಗಲಿ ಕನ್ನಡ ಅನ್ನೋದನ್ನು ಮರಿಬೇಡಿ ಕನ್ನಡ ಅನ್ನೋದನ್ನು ದಯವಿಟ್ಟು ಮರಿಬೇಡಿ ಆ ಫ್ಯಾನ್ ಆ ಹೀರೋ ಈ ಹೀರೋ ಈ ಹೀರೋ ಆ ಹೀರೋ ಅನ್ನೋದನ್ನೆಲ್ಲ ದಯವಿಟ್ಟು ಇರಲಿ ಮನಸಲ್ಲಿ ಅಭಿಮಾನ ಇಟ್ಕೊಳ್ಳಿ ಬೇಡನಲ್ಲ ಅದನ್ನು ಪಾಸಿಟಿವ್ ಆಗಿ ಆಚೆ ತೋರಿಸಿ ಎಲ್ಲ ಕನ್ನಡ ಚಿತ್ರರಂಗಗಳನ್ನ ಎಲ್ಲ ಕನ್ನಡ ಚಿತ್ರಗಳನ್ನು ಬೆಳೆಸಿ ಎಲ್ಲ ಕನ್ನಡ ಚಿತ್ರಗಳನ್ನು ನೋಡಿ ಅದರಲ್ಲೂ ಥಿಯೇಟ್ರಲ್ಲೇ ನೋಡಿ ನನ್ನ ರಿಕ್ವೆಸ್ಟ್ ಇದು ಥಿಯೇಟ್ರಲ್ಲಿ ನೋಡಿದಾಗ ನಿಮ್ಗಾಗೋ ಅನುಭವ ಬೇರೆ ಅದು ನಾನು ಇಷ್ಟೊತ್ತೇಳ ಲಕ್ಷಾಂತರ ಜನ ಜೀವನ ಮಾಡ್ತಾರೆ ಅದರಲ್ಲಿ ಯಾವುದೋ ಪೈರಸಿಯಲ್ಲಿ ಎಲ್ಲೋ ನೋಡ್ಕೊ ನೋಡೋದ್ರಿಂದ ಪ್ರಯೋಜನ ಆಗಲ್ಲ ಚಿತ್ರರಂಗ ಬೆಳೆಯೋದಿಲ್ಲ ಸೊ ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲೇ ಚಿತ್ರ ನೋಡಿ ಎಲ್ಲ ಕನ್ನಡ ಚಿತ್ರ ಎಲ್ಲ ಕನ್ನಡ ಚಿತ್ರಗಳನ್ನ ಪ್ರೋತ್ಸಾಹ ಮಾಡಿ ಕೊನೆಯದಾಗಿ ನಾನು ಹೇಳೋ ಒಂದೇ ಮಾತು ಮಾರ್ಕ್ ಮೈ ವರ್ಡ್ ಮ್ಯಾರ್ಕ್ ವಿಲ್ ಮೇಕ್ ಮ್ಯಾಕ್ಸ್ ಮ್ಯಾಕ್ಸ್ ಮ್ಯಾಕ್ಸ್